ಶಾವ್ಗೆ ಇನ್ನೇನು ಖಾಲಿ ಆಯ್ತು, 2 ಪ್ಯಾಕೆಟುವೆ. ಉಪ್ಪಿಟ್ಟು ಮಾಡ್ತೀನಿ, ಉಪ್ಪಿಟ್ಟು ಮಾಡ್ಲಾ? ಮಳೆ ಏನು ತರಕ್ಕೂ ಆಗಲ್ಲ.
ನಾನೊಂದು 20 ನಿಮಿಷ ಮಾತಾಡಿದ್ದೀನಿ ಒಂದೇ ಫ್ಲೋ ಅಲ್ಲಿ. ಇವಾಗ ಹೋಗಿ ಈ ವಿಡಿಯೋನ ಚೆಕ್ ಮಾಡ್ಕೊಂಡ್ರೆ ಅರ್ಧನೇ ಬಂದ್ಬಿಟ್ಟಿದ್ದೀನಿ, ಅರ್ಧ ಮುಖಾನೇ ಬಂದಿಲ್ಲ. ಯಾಕೋ ಟೈಮ್ ಸರಿ ಇಲ್ಲ ಅನ್ಸುತ್ತೆ.
ಹ್ಯಾಪಿನೆಸ್ ಸೀರೀಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 10 ಡೇಸ್ ಕಂಪ್ಲೀಟ್ ಆಯ್ತು, ಇನ್ನ 20 ಡೇಸ್ ಇದೆ. ಅದರಲ್ಲಿ ಒಂದ್ ದಿನ ಹ್ಯಾಪಿನೆಸ್ ಸೀರೀಸ್ ಅಲ್ಲಿ ನಾನು 3000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರು ಅನ್ನೋ ತರ ಹ್ಯಾಪಿನೆಸ್ನ ಶೇರ್ ಮಾಡ್ಕೋಬೇಕಂತ ನಂಗೆ ತುಂಬಾ ಇಷ್ಟ ಇದೆ. ಹಲೋ ಬ್ಯೂಟಿಫುಲ್ ಸೋಲ್ಸ್, ಎಲ್ಲರಿಗೂ ನಮಸ್ಕಾರ. ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಇವತ್ತು. ಆಕ್ಚುಲಿ ಇವತ್ತಿಂದ Navarathri ಹಬ್ಬ ಶುರು ಆಗ್ತದೆ. ಮೊದಲನೇದಾಗಿ ಎಲ್ಲರಿಗೂ Navarathri ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಯಾವ್ಯಾವ ಕಲರ್ಸ್ ಇರುತ್ತೆ, ಯಾವ್ಯಾವ ದೇವಿ ಅಲಂಕಾರ ಇರುತ್ತೆ, ಅದ್ರ ಬಗ್ಗೆ ಒಂದು ಶಾರ್ಟ್ ವಿಡಿಯೋನ ನಿನ್ನೆನೆ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ಅದ್ರಲ್ಲಿ ನಾನು ಹೇಳಿದ್ದೆ, ಅದ್ರಲ್ಲಿ ನಾನು ಹೇಳಿದ್ದೆ ಸೊ 9 ಡೇಸ್ಗೆ 9 ಕಲರ್ ಸ್ಯಾರೀಸ್ ನಾನು ಉಟ್ಕೊಂತೀನಿ ಅಂತ. ಮುಂಚೆ ಲೈವ್ ವಿಡಿಯೋ ಅಲ್ಲಿ ಹೇಳಿದ್ದೆ, 9 ಡೇಸ್ಗೆ 9 ಕಲರ್ ಸ್ಯಾರೀಸ್ ಉಡಕ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ಇದ್ದೀನಿ, ಇಲ್ಲಿ ಯಾವ್ದು ಸ್ಯಾರೀಸ್ ಇಲ್ಲ ಅಂತ. ನಿನ್ನೆ ಒಂದು ಅಮಾವಾಸ್ಯೆ ಮತ್ತೆ ಪಕ್ಷ ಇತ್ತು. ಸರ್ಗೂರಲ್ಲೂ ಪಕ್ಷ ಮಧ್ಯಾಹ್ನ ಮಾಡ್ತಾರೆ. ಮತ್ತೆ ನಮ್ಮೂರಲ್ಲಿ ಅಂದ್ರೆ ಅಮ್ಮನ ಊರು ಬಂದು ಕೊಡಗಳ್ಳಿ, ಅಲ್ಲಿ ಬಂದು ಈವ್ನಿಂಗ್ ಟೈಮ್ ಪಕ್ಷನ ಮಾಡ್ತಾರೆ. ಅದಕ್ಕೆ ಹೋಗ್ಲೇಬೇಕು. ಅಜ್ಜಿ ತಾತ ಆಶೀರ್ವಾದ ಯಾವಾಗೂ ಇರ್ಬೇಕು, ಒಂದ್ ವರ್ಷನೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕೇನೆ ನಿನ್ನೆ ಟ್ಯೂಸ್ಡೇ ನೈಟ್ ನಾವು ಹೋಗ್ಬಿಟ್ಟು ನಿನ್ನೆ ರಾತ್ರಿನೇ ಬರಕ್ಕಿದ್ವಿ. ಬ್ಲಾ ಬ್ಲಾ ಆ್ಯಪಲ್ಲಿ ಬುಕ್ ಮಾಡಿದ್ವಿ, ಬಟ್ ಅವ್ರು ತುಂಬಾನೇ ಲೇಟ್ ಮಾಡಿದ್ರು. 11:30 ಆದರೂ ಇನ್ನೂ ಬರ್ತೀವಿ ಬರ್ತೀವಿ ಅಂತ ಹೇಳಿದ್ರು. ಸೊ ಅಷ್ಟು ಲೇಟಲ್ಲಿ ಯಾರೋ ಗೊತ್ತಿಲ್ಲದೆ ಇರೋರ ಜೊತೆ ಜರ್ನಿ ಮಾಡೋದು ಬೇಡ ಅನ್ನೋ ರೀಸನ್ಗೆ ಅಲ್ಲೇ ಸ್ಟೇ ಮಾಡಿ ಬೆಳಗ್ಗೆನೆ ಹೊರಟು ಬಂದಿದ್ದೀವಿ ಬ್ಯಾಂಗ್ಳೂರ್ಗೆ. ಯಾಕಂದರೆ ಇಲ್ಲೂ 9 ದಿನ ಮಿಸ್ ಮಾಡ್ದೇನೆ ಪೂಜೆ ಮಾಡಬೇಕು 9 ಡೇಸು ಅಂತ. ವಿನು ಆಲ್ರೆಡಿ ಬಂದು ದೇವರಿಗೆ ಇವತ್ತು ಎಲ್ಲೋ ಆಗಿರೋದ್ರಿಂದ ಯೆಲ್ಲೋ ಕಲರ್ ಹೂವಲ್ಲೇ ಅಲಂಕಾರ ಎಲ್ಲ ಮಾಡಿದ್ದಾರೆ. ಆಯಿತು, coming to the main point ಏನಂತ ಅಂದರೆ, ಸೊ 9 ದಿನಕ್ಕೆ 9 ಯಾವ್ಯಾವ ಬಣ್ಣನ ನಾನು ಹೇಳಿದ್ದೆ, ಆ ಬಣ್ಣದಲ್ಲಿ ಏನೇನು ಸ್ಯಾರಿ ಕೈಗೆ ಸಿಕ್ತು, ಯಾವ್ಯಾವ ಬ್ಲೌಸ್ ಸಿಕ್ತು ಅಂದರೆ ಅಮ್ಮನ ಮನೆಗೆ ಹೋಗೋಕ್ಕೂ ಆಗಿಲ್ಲ. ನೆನ್ನೆ ಫುಲ್ಲು ಅಲ್ಲಿಗೆ ಸರ್ಗೂರ್ಗೆ ಹೋಗಿ ಕೊಡ್ಗಳಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋ ತನಕನೇ ಲೇಟ್ ಆಗೋಯ್ತು. ಅಮ್ಮನ ಮನೇಲೂ ಒಂದು ಸ್ವಲ್ಪ ಸ್ಯಾರೀಸ್, ಒಂದು ಸ್ವಲ್ಪ ಅಲ್ಲ ತುಂಬ ಇರೋದೇ ಅಮ್ಮನ ಮನೇಲಿ. ಆಯಿತು, ಅದನ್ನ ಆಮೇಲೆ ಹೇಳ್ತೀನಿ. ಆ ವಿಡಿಯೋನ ಬನ್ನಿ ಸ್ಟಾರ್ಟ್ ಮಾಡೋಣ. Let's get started. So ನಾನು ಯಾವಾಗ್ಲೂ ಈ ಥರ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ನನಗೆ.
ಸುಮ್ಮನೆ ನಾನು ಯಾವಾಗೂ ಏನೇ ಫಂಕ್ಷನ್ ಆದ್ರೂ ಏನೂ ಅವಾಗೆ ಅಂತ ನಾನು ಯಾವತ್ತೂ ಪ್ರಿಪೇರ್ ಮಾಡ್ಕೊಳ್ಳಲ್ಲ. ಒಂದಿನ ಹಿಂದೆ ಮಾಡ್ಕೊಂಡ್ರೆ ಹೆಚ್ಚು. ಅದಕ್ಕೆ ಅಂತಾನೆ ಹೋಗ್ಬಿಟ್ಟು ಸೀರೆ ತರೋದು ನಾನು ಹಂಗೆಲ್ಲ ಯಾವಾಗೂ ಮಾಡಿಲ್ಲ. ಏನಂದ್ರೆ ನನ್ಗೆ ಯಾವಾಗ ಯಾವಾಗ ಇಷ್ಟ ಆಗುತ್ತೆ, ಯಾವಾಗ ಯಾವಾಗ ಆಚೆ ಹೋಗಿರ್ತೀನಿ, ಏನೋ ಒಂದ್ ಗೊಂಬೆ ಮೇಲೆ ಸೀರೆ ಹಾಕಿರ್ತಾರ, ಏನೋ ಒಂದ್ ಡ್ರೆಸ್ ಹಾಕಿರ್ತಾರ, ಇಷ್ಟ ಆಗುತ್ತೆ ತಗೊಂಡ್ಬಿಡ್ತೀನಿ. ಆನ್ಲೈನಲ್ಲೂ ಅಷ್ಟೇ, ಯಾವಾಗ ಯಾವಾಗ ಆಫರ್ ಇರುತ್ತೆ ಅವಾಗೆಲ್ಲ ತೆಗ್ದ್ಬಿಟ್ಟು ಇಟ್ಕೊಂಡ್ಬಿಟ್ಟಿರ್ತೀನಿ. ಅದನ್ನ ಯಾವಾಗ ಬೇಕು, ಯಾವ ಹಬ್ಬ ಇದೆ, ಏನ್ ಫಂಕ್ಷನ್ ಇದೆ, ಎಲ್ಲ ಆಚೆ ಹೋಗ್ತಾ ಇದೀವಿ, ಅದ್ರ ಮೇಲೆ ನಾನು ಅದನ್ನ ಹಾಕೊಂಡು ಹೋಗ್ಬಿಡ್ತೀನಿ. ಸೊ ಏನೋ ಈ ವೀಕಲ್ಲಿ ಹಬ್ಬ ಇದೆ ಅಂದ್ರೆ ಅದಕ್ಕಂತಾನೆ ಪರ್ಟಿಕ್ಯುಲರ್ ಹೋಗಿ ಶಾಪಿಂಗ್ ಮಾಡೋದು ತುಂಬಾನೇ ಕಮ್ಮಿ. ಸೊ ಅದೇ ತರ ಈ Navarathri ಯಲ್ಲಂತೂ ಫಸ್ಟ್ ಟೈಮ್ ಈ ತರ 9 ಡೇಸ್ಗೂ 9 ಸೀರೆ ಉಟ್ಕೊಬೇಕಂತ ಪ್ಲಾನ್ ಮಾಡ್ತಾ ಇರೋದು. ಎಲ್ಲರೂ ಕಮೆಂಟಲ್ಲಿ ಉಟ್ಕೊಳ್ಳಿ ಅಂತ ಹೇಳಿದ್ರಿ, ಅದಕ್ಕೆ ಓಕೆ ಟ್ರೈ ಮಾಡೋಣ ಅಂತ ಸದ್ಯಕ್ಕೆ ನನ್ನ ಮನೇಲಿ ಯಾವ್ಯಾವ ಸೀರೆ ಕೈಗೆ ಸಿಕ್ತು ಮೈಸೂರು ಮನೇಲಿ ಅದೆಲ್ಲಾನು ತಗೊಂಡ್ ಬಂದಿದ್ದೀನಿ. ನಾನು ಅನ್ಕೊಂಡೆ ಯಾವ್ಯಾವ ಸೀರೆ ತಂದಿದ್ದೀನಿ, ಯಾವ್ಯಾವ್ದು ಉಟ್ಕೊಳ್ಳೋಣ ಅಂತ ಇದ್ದೀನಿ, ಅದನ್ನೆಲ್ಲ ನಿಮ್ಗೆ ತೋರ್ಸೋಣ ಈ ವಿಡಿಯೋದಲ್ಲಿ ಅಂತ. Already yellow colour, perfect yellow ಸಿಕ್ಕಿಲ್ಲ, ಒಂಥರ ಗೋಲ್ಡನ್ ಯೆಲ್ಲೋ ಕಲರ್ ಸಿಕ್ತು. ಸೊ ಅದನ್ನ ತಗೊಂಡು ಆಲ್ರೆಡಿ ಒಂದು ವಿಡಿಯೋ ಶೂಟ್ ಮಾಡಾಗಿದೆ, ಅದನ್ನ ನಾನು ಅಪ್ಲೋಡ್ ಮಾಡ್ತೀನಿ ಈವ್ನಿಂಗ್.
ವಿಡಿಯೋ ರೆಕಾರ್ಡಿಂಗ್ ಮಧ್ಯೆ ಅಬ್ಸರ್ವ್ ಮಾಡಿ, ಕಾಲರ್ ಮೈಕ್ದು ಗ್ರೀನ್ ಕಲರ್ ಲೈಟ್ ಹೊರಟೋಯ್ತು. ಸೊ ಏನೂ ವಾಯ್ಸ್ ರೆಕಾರ್ಡ್ ಆಗಿಲ್ಲ.
ಎಲ್ಲಾನು ರೆಕಾರ್ಡ್ ಮಾಡಿ ಮುಗ್ದಿತ್ತು. 3-4 ಮಿನಿಟ್ಸ್ ವಿಡಿಯೋ ರೆಕಾರ್ಡ್ ಆಗಿದೆ ಅಷ್ಟೇ. ಆಮೇಲಿಂದ ಸ್ಪೇಸ್ ಖಾಲಿ ಆಗ್ಬಿಟ್ಟು ರೆಕಾರ್ಡೇ ಆಗಿಲ್ಲ. ನನ್ನ ಕೂದಲು ಹೆಂಗಿದೆ ಗೊತ್ತಿಲ್ಲ, ರೆಕಾರ್ಡೇ ಆಗಿಲ್ಲ, ನಿಂತೋಗ್ಬಿಟ್ಟಿದೆ. ನಾನೊಂದು 20 ನಿಮಿಷ ಮಾತಾಡಿದ್ದೀನಿ ಒಂದೇ ಫ್ಲೋ ಅಲ್ಲಿ. ಎಲ್ಲಾನು ಸೀರೆ ತೋರ್ಸಾಗಿತ್ತು. ಕೊನೆಯದಾಗಿ ಪರ್ಪಲ್ ಸೀರೆನೂ ತೋರ್ಸಾದ್ಮೇಲಿಂದ ಮಾಮೂಲಿ ನನ್ಗೆ ಒಂದು ತಲೆಯಲ್ಲಿ ಓಡ್ತಾ ಇರುತ್ತಲ್ಲ ಮೈಕ್ ಆನ್ ಆಗಿದೆಯಾ ಅಂತ, ಹಂಗೆ ಚೆಕ್ ಮಾಡ್ಕೊಂಡ್ರೆ ಮೈಕೇ ಆನ್ ಆಗಿಲ್ಲ. ನಾನೇನು ಅನ್ಕೊಂಡೆ ಫಸ್ಟಿಂದ ರೆಕಾರ್ಡಿಂಗೇ ಆಗಿಲ್ಲ, ಮೈಕೆ ನಾನು ಫಸ್ಟಿಂದ ನಾನೇನು ಅನ್ಕೊಂಡೆ ರೆಕಾರ್ಡಿಂಗ್ ಆಗಿದೆ, ಏನು ವಾಯ್ಸೇ ಬಂದಿರಲ್ಲ, ಮೈಕ್ ಆನ್ ಮಾಡ್ಕೊಂಡಿಲ್ಲ ಅಂತ ಹೋಗ್ಬಿಟ್ಟು ಚೆಕ್ ಮಾಡಿದ್ರೆ ಒಂದು 3-4 ನಿಮಿಷದ ವಿಡಿಯೋ ವಾಯ್ಸ್ ಬಂದಿದೆ. ಅದಾದ್ಮೇಲಿಂದ ಕಟ್ಟಾಗ್ಬಿಟ್ಟಿದೆ. ಅಂದರೆ ಅಲ್ಲಿ ಯಾವಾಗ ಸ್ಪೇಸ್ ಖಾಲಿಯಾಗಿ ಕಟ್ಟಾಗಿದೆ, ಸ್ಪೇಸ್ ಖಾಲಿಯಾಗಿ ಕಟ್ಟಾಗಿದೆ, ಇದು ಆಟೋಮೆಟಿಕ್ ಆಗಿ ಆಫ್ ಆಗಿದೆ. ನಾನು ಅದು ರಿಯಲೈಸ್ ಮಾಡ್ಕೊಂಡಿದ್ದು ಫುಲ್ ವಿಡಿಯೋ ಮಾಡಾದ್ಮೇಲೆ. ಯಾವಾಗಲೂ ನಾನು ಅದಕ್ಕೆ ಚೆಕ್ ಮಾಡ್ಕೊತಾ ಇರ್ತೀನಿ. But for the first time ಇಷ್ಟೆಲ್ಲ ರೆಕಾರ್ಡಿಂಗ್ ಆಗಿರೋದು ವೇಸ್ಟ್ ಆಗ್ತಾ ಇರೋದು. ಇನ್ನೊಂದು ನಾನು ಇವಾಗ ರೀಟೇಕ್ ಮಾಡ್ತಾ ಇದ್ದೀನಿ ಎಲ್ಲನೂ ಮಡ್ಸಿಟ್ಬಿಟ್ಟು. ಸೊ ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ ನನ್ನ ಎಫರ್ಟ್ಸ್ಗೋಸ್ಕರ. Please please please. ಇವಾಗ ಹೋಗಿ ಈ ವಿಡಿಯೋನ ಚೆಕ್ ಮಾಡ್ಕೊಂಡ್ರೆ ಅರ್ಧನೇ ಬಂದ್ಬಿಟ್ಟಿದ್ದೀನಿ, ಅರ್ಧ ಮುಖಾನೇ ಬಂದಿಲ್ಲ. ಯಾಕೋ ಟೈಮ್ ಸರಿ ಇಲ್ಲ ಅನ್ಸುತ್ತೆ. ಈ ವಿಡಿಯೋ ಎಷ್ಟು ವ್ಯೂಸ್ ಬರುತ್ತೋ ಗೊತ್ತಿಲ್ಲ, ಅಟ್ಲೀಸ್ಟ್ 1000 ವ್ಯೂಸ್ ಆದರೂ ಬರೋ ಥರ ಮಾಡಪ್ಪ ದೇವ್ರೇ. ಇಲ್ಲೇ ದೇವ್ರ ಫೋಟೋ ಇದೆ, ಪ್ಲೀಸ್ ದೇವ್ರೇ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನೋಡೋಣ. ಸೊ ಇವಾಗ ವಾಪಸ್ ಎಲ್ಲ ಮಡ್ಚಿ ಎಲ್ಲ ಅರೇಂಜ್ ಮಾಡಿ ಇನ್ನೊಂದ್ಸರಿ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಎಲ್ಲಿ ತನಕ ರೆಕಾರ್ಡ್ ಆಗಿದೆ ಅಂದ್ರೆ, ಅದೇ ಗೋಲ್ಡನ್ ಎಲ್ಲೋ ಸಿಕ್ಕಿತ್ತು, ಅದನ್ನ ವೇರ್ ಮಾಡಿ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅಂತ. ಹೌದು. ಸೊ ಫಸ್ಟ್ ಒನ್ ಬಂದು ಅವಾಗಿದ್ದಿದ್ದಷ್ಟು ಎಕ್ಸೈಟ್ಮೆಂಟೇ ಇಲ್ಲ, ವಾಪಸ್ ಎಲ್ಲ ಅರೇಂಜ್ ಮಾಡಿ ಬೇಜಾರಾಗ್ಬಿಟ್ಟಿದೆ. ಈ ಥರನೂ ಆಗುತ್ತಾ? 256 GB ಹೇಳ್ದಂಗೆ ಮುಂಚೆನೆ ನಾನು ಚೆಕ್ ಮಾಡ್ಕೋಬೇಕಿತ್ತು ಸ್ಪೇಸ್ ಇದೆಯಾ ಇಲ್ವಾ ಅಂತ. ಇದು ಆನ್ ಆಗಿದೆಯಾ ಅಂತ ಚೆಕ್ ಮಾಡಿದೆ, ಸ್ಪೇಸ್ ಇದೆಯಾ ಅಂತ ಚೆಕ್ಕೇ ಮಾಡಕ್ ಹೋಗಿಲ್ಲ. ಸೊ ಅದಕ್ಕಿಂತ ಮುಂಚೆ ನಾನು ವೇರ್ ಮಾಡಿರೋದು ಇವತ್ತು Navarathri Navarathri ಯಲ್ಲಿ ಯೆಲ್ಲೋ ಕಲರ್ ಆಗಿದ್ರಿಂದ ಎಲ್ಲೋ ಡ್ರೆಸ್ಸೇ ವೇರ್ ಮಾಡ್ಕೊಂಡು ವಿಡಿಯೋ ಮಾಡೋಣ ಅಂತ. ಇದನ್ನ ನಾನು ತಗೊಂಡು ಒಂದು 2 ಇಯರ್ಸ್ ಆಗೋಯ್ತು, 2-3 ಇಯರ್ಸೇ ಆಗೋಯ್ತು. ಇದನ್ನು ಸುಮ್ಮನೆ ನೋಡಿದಾಗ ಇಷ್ಟ ಆಗಿತ್ತಂತ ತಗೊಂಡಿದ್ದಿದ್ದು, ಏನೋ ಪರ್ಟಿಕ್ಯುಲರ್ ಅಕೇಶನ್ಗೇನಲ್ಲ. AJIO ಆ್ಯಪಲ್ಲಿ ಇದೇನಾದರೂ ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫುಲ್ ಲಾಂಗ್ ಲೆಂತ್ ಫ್ಲೇರ್ ಆಗಿದೆ, ಚೆನ್ನಾಗಿದೆ. ಇದೇ ಥರ ಸ್ಲೀವ್ಸ್ ಎಲ್ಲ ಬಂದಿರೋದು. ಸೊ ಇದು ಇದೇ ಥರ ಕಟ್ ಬಂದಿರೋದು ಡ್ರೆಸ್ಸುನು. ನನ್ಗೆ ಇವಾಗ ರೆಕಾರ್ಡ್ ಮಾಡೋಕ್ಕೆ ಭಯ, ಎಲ್ಲಿ ಯಾವಾಗ ಸ್ಟಾಪ್ ಆಗುತ್ತೆ ಗೊತ್ತಿಲ್ಲ. ಸೊ ಫಸ್ಟ್ ಸ್ಯಾರಿ ಬಂದು ಈ ಸ್ಯಾರಿನ ನಾನು ವೇರ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ಹೋಗಿಲ್ಲ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ರೆಡಿಯಾಗಿ ಅಂತ ಹೇಳಿದ್ದೀನಿ ವಿಡಿಯೋ ಅಲ್ಲಿ. ಯಾಕಂದ್ರೆ ವಿನು ಬರೋಕ್ಕಿಂತ ಮುಂಚೆ ವಿಡಿಯೋ ಎಲ್ಲ ಮಾಡ್ಕೊಂಡ್ ಬಿಡೋಣ ಅಂತ. ಬೆಳಗ್ಗೆನೆ ಬಂದು ಎಲ್ಲಾನು ಕ್ಲೀನ್ ಮಾಡಿ, ಅಡ್ಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಿ, ವಿನು ಎಲ್ಲ ಪೂಜೆ ಮಾಡಿ ಅವರು ಕೆಲಸ ಇತ್ತು ಹೋದ್ರು. ಸೊ ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬರೋ ತನಕ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ ಬಿಡೋಣ. ಮತ್ತೆ ಸಂಜೆ ಹೂವ ಎಲ್ಲ ತರಕ್ ಹೋಗ್ಬೇಕು. ಅವ್ರ ವಿನುಗುನು ಏನ್ ಕಾನ್ಸೆಪ್ಟ್ ಇದೆ ಅಂದ್ರೆ 9 ಡೇಸ್ನು ಏನ್ ಕಲರ್ಸ್ ಇದೆ ಅಲ್ವಾ, ಅದೇ ಕಲರ್ ಅಲ್ಲಿ ದೇವ್ರಿಗೆ ಅಲಂಕಾರ ಮಾಡೋಣ ಅಂತ. ಅದೇ ರೀಸನ್ಗೆ ಯೆಲ್ಲೋ ಕಲರ್ ಹೂವನ ಮೊನ್ನೆನೆ ಎತ್ತಿಟ್ಬಿಟ್ಟು ಹೋಗಿದ್ದಾರೆ. ಸೊ ಯೆಲ್ಲೋ ಕಲರ್ ಅಲ್ಲಿ ಇವತ್ತು ಅಲಂಕಾರ ಮಾಡಿದ್ದಾರೆ. ನಾಳೆ ಗ್ರೀನು, ಗ್ರೀನು ಓಕೆ. ಎಲೆಗಳೆಲ್ಲ ಮಾವಿನ ಎಲೆ, ಮತ್ತೆ ಮರ್ಗ, ಏನೇನ್ ಎಲೆಗಳು ಬರುತ್ತಲ್ವಾ ಅದನ್ನ ಯೂಸ್ ಮಾಡಿ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ. ಬೂದು ಬಣ್ಣಕ್ಕೆ ಏನ್ ಮಾಡ್ತೀವಂತ ಗೊತ್ತಿಲ್ಲ, ಏನು ಹೊಳ್ದಿಲ್ಲ. ಬೇರೆ ಎಲ್ಲಾ ಕಲರ್ ಹೂವಗಳು ಸಿಗ್ಬೋದು ಅಂತ. ಸೊ ಅದಕ್ಕೆ ಬೇಗ ಬೇಗ ನಾನು ವಿಡಿಯೋ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡ್ಬಿಟ್ಟೆ. ಸಂಜೆ ಇದನ್ನೇ ಉಟ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಇದು ಬಂದು ಫಸ್ಟ್ ಸ್ಯಾರಿ. ಇದನ್ನ ಆಲ್ರೆಡಿ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉಟ್ಟಿದ್ದೆ. ಯಾವ್ದು ಹೊಸ ಸೀರೆಗಳಿಲ್ಲ, ಎಲ್ಲಾನು ಉಟ್ಟಿರೋ ಸೀರೆಗಳನ್ನೇ. ಇದಕ್ಕೆ ನಾನು ರಾವಂದೂರಲ್ಲಿ ತಗೊಂಡಿದ್ದು, ನಮ್ಮ ಪಪ್ಪನೂರು. 500 ರೂಪಾಯಿ ಏನೋ ಕೊಟ್ಟಿದ್ದೆ ಅಷ್ಟೇ ಸೀರೆಗೆ. ಇದಕ್ಕೆ 1200 ರೂಪಾಯಿ ಕೊಟ್ಟು ಮೆಷಿನ್ ವರ್ಕ್ ಮಾಡಿ ಬ್ಲೌಸ್ನ ಕಾಂಟ್ರಾಸ್ಟ್ ಮಾಡಿ ಹೊಲ್ಸಿದ್ದೀನಿ ನಾನೇನೆ. ಇಲ್ಲಿ ಆರೆಂಜ್ ಮತ್ತೆ ಲೈಟ್ ಗ್ರೀನ್ ಕಲರ್ ಇತ್ತು. ಸೊ ಆರೆಂಜ್ ಹೊಲ್ಸೋಣ ಅಂದ್ಬಿಟ್ಟು ಆರೆಂಜ್ ಕಲರ್ನ ಮ್ಯಾಚ್ ಮಾಡಿ ಇದನ್ನ ಹೊಲ್ಸಿರೋದು. ಸೊ ಎಲ್ಲಾ ಸೀರೆನೂ ನಾನು ಉಟ್ಟಿ ವಿಡಿಯೋ ಮಾಡಿ ಹಾಕುವಾಗ ನೀವು ಕಮೆಂಟಲ್ಲಿ ಹೇಳಬೇಕು ಹೇಗೆ ಕಾಣಿಸ್ತಾ ಇತ್ತು ಸೀರೆ ಅಂತ. ಇದು ಬಂದು ಫಸ್ಟ್ Saree yellow color ಡೇಗೆ, ಹಳದಿ ಬಣ್ಣದ ದಿನಕ್ಕೆ ಇದು. ನೆಕ್ಸ್ಟ್ ಬಂದು ಗ್ರೀನ್ ಕಲರ್.
ಗ್ರೀನ್ ಕಲರ್ಲಿ ಎರಡು ಸೀರೆ ಇದೆ, ಎರಡಕ್ಕೂ ಬ್ಲೌಸ್ ಇಲ್ಲ. ನಾ ಹೇಳ್ದ್ನಲ್ವಾ ಏನೇನ್ ಸಿಕ್ತು ಅಂತ ತಗೊಂಡ್ ಬಂದೆ ಅಂತ. ಈ ಸೀರೆದು ಬ್ಲೌಸ್ ಹೊಲ್ಸಿದೀನಿ, ಆಲ್ರೆಡಿ ಹಾಕಿದೀನಿ, ಫೋಟೋ ಇದ್ರೆ ಸೈಡಲ್ಲಿ ಹಾಕ್ತೀನಿ. ಬಟ್ ಈಗ ಸದ್ಯಕ್ಕೆ ನಂಗೆ ಕೈಗೆ ಸಿಕ್ಲಿಲ್ಲ ಇದ್ರದ್ದು ಬ್ಲೌಸು. ಇದ್ರದ್ದು ಬ್ಲೌಸು ಹೊಸಾದಾಗಿ ಹೊಲಿಯಕ್ ಹಾಕ್ಬಿಟ್ಟು ಬಂದಿದೆ ಮೈಸೂರಿಂದ ಬ್ಯಾಂಗ್ಳೂರಿಗೆ ಬರುವಾಗ, ಅದು ಹೊಲ್ದಿ ರೆಡಿ ಇದೆ. ಬಟ್ ಅಮ್ಮನ ಮನೇಲಿದೆ, ಅಮ್ಮನ ಮನೆಗೆ ಹೋಗಿ ಇಸ್ಕೊಳಕ್ ಆಗಿಲ್ಲ. ನೆನ್ನೆ ಫುಲ್ ಡೇ ಸರ್ಗೂರ್ಗೆ ಹೋಗೋದು, ಕೊಡ್ಗಳಿಗೆ ಹೋಗೋದು, ಅಲ್ಲಿಂದ ಇಲ್ಲಿಗೆ ಬರೋದು ಅದೇ ಆಗೋಯ್ತು. ಇದು ಎರಡು ಸೀರೆಗೆ ಯಾವ್ದು ಗ್ರೀನ್ ಮೇ ಬಿ ಇದೇ ಉಟ್ಕೊಂತೀನಿ. ಇದಕ್ಕೆ ಯಾವ್ದು ಎಕ್ಸ್ಟ್ರಾ ಬ್ಲೌಸಸ್ ಏನೇನ್ ಕೈಗೆ ಸಿಕ್ತು ಅದೆಲ್ಲ ತಂದಿದ್ದೀನಿ. ಒಂದು gold colour blouse, readymade blouse ಇದು. ನಾನು ಸಹಾರಾ ಆರ್ಟ್ ಅಂಡ್ ಕ್ರಾಫ್ಟ್ ಮೈಸೂರಲ್ಲಿ ತಗೊಂಡಿದ್ದು. 350-400 ರುಪೀಸ್ ಇದೆಲ್ಲ. ಇದು ಇನ್ನೊಂದು red and black readymade blouse, front button ಅಲ್ಲಿದೆ. ಇದನ್ನು ಅಷ್ಟೇ ಮಾಮೂಲಿ ಸ್ಲೀವ್ಸ್, ತುಂಬಾ ದಿನ ಆಯ್ತು ತಗೊಂಡು. ಇದನ್ನು ಸ್ಕೌಟ್ಸ್ ಅಂಡ್ ಗೈಡ್ಸ್ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ಬೇಕಾದ್ರೆ ನಾನು ಲಿಂಕ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ತಗೊಂಡಿದ್ದು. ಇದನ್ನು ಬಂದು 400 ರುಪೀಸ್ ಅನ್ಸುತ್ತೆ. ಅದಾದ್ಮೇಲಿಂದ ಈ ವೈಟ್ ಕಲರ್ ಬ್ಲೌಸ್ ಬಂದು ಮೀಶೋ ಅಲ್ಲಿ ತಗೊಂಡಿರೋದು. ಇದ್ರದ್ದು ಬೇಕಾದ್ರೆ ಲಿಂಕ್ ಹಾಕಿರ್ತೀನಿ. 3/4 ಸ್ಲೀವ್ಸ್. ಓಕೆ, 350ನೋ 380 ರುಪೀಸ್ ಪ್ರೈಸ್ ಅಲ್ಲಿ ಇದನ್ನು ಬರ್ತೇನೆ. ಸೊ ಈ ಸೀರೆನ ಇದ್ರ ಜೊತೆಗೆ ಹಿಂಗೆ ನಾನು ಅವಾಗೂ ಬ್ಲೌಸ್ ಹೊಲ್ಸಿರ್ಲಿಲ್ಲ ಲಾಸ್ಟ್ ಟೈಮ್ ಹಬ್ಬದಲ್ಲಿ. ಯಾವ ಹಬ್ಬಕ್ಕೆ, ಗೌರಿ ಹಬ್ಬದ ದಿನನೋ ಗಣೇಶ ಹಬ್ಬದ ದಿನನೋ ಉಟ್ಕೊಂಡಿದ್ದೆ ಇದನ್ನ. ಇದೇ ತರ ಇದೆರಡೂನು ಪೇರಪ್ ಮಾಡೇ ಉಟ್ಕೊಂಡಿದ್ದೆ, ಅದೇ ತರ ಉಟ್ಕೊಂಡು ತೋರಿಸ್ತೀನಿ. ಇದೊಂದು ಅಡಿಷನಲ್ ಬ್ಲೌಸು. ಮತ್ತೆ ಇದೊಂದು ಬ್ಲ್ಯಾಕ್ ಕಲರ್ ಸೀರೆಗೆ ಹೊಲ್ಸಿರೋದು, ರೆಡ್ಗೆ ಮ್ಯಾಚ್ ಆಗ್ಬೋದು ಅಂತ ಅನ್ಕೊಂತೀನಿ. ಇದು ಒಂದು ಅಡಿಷನಲ್ ಬ್ಲೌಸ್ ಇಟ್ಕೊಂಡಿದ್ದೀನಿ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೊಲ್ಸಿದ್ದು. ಜಸ್ಟ್ ನಾನು ಮೆಷರ್ಮೆಂಟ್ಸ್ನ ಫೋನಲ್ಲಿ ವಾಟ್ಸಪ್ ಮಾಡಿದ್ದೆ, ಸೂಪರ್ ಆಗಿ ಹೊಲ್ದು ಕೊಟ್ಟಿದ್ದಾರೆ. ನಂಗೆ ಈ ತರ ಬ್ಯಾಕ್ ನೆಕ್ ಬೇಕಿತ್ತಂತ ತುಂಬಾ ದಿನದಿಂದ ಇಷ್ಟ ಆಯ್ತು. ರೆಗ್ಯುಲರ್ 3/4 ಸ್ಲೀವ್ಸ್, ಒಳ್ಳೆ ಡೀಟೇಲಿಂಗ್ ಆಗಿ ಬೊಟೀಕ್ ಫಿನಿಶಿಂಗು ತುಂಬಾನೇ ಚೆನ್ನಾಗಿದೆ. ನೀವು ಟ್ಯಾಗ್ ಅಲ್ಲೂ ನೋಡ್ಬೋದು ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ಅಂತ. ಇದ್ರದ್ದು ಬೇಕಾದ್ರೆ ನಾನು ಲಿಂಕ್ ಅಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅದನ್ನು ಚೆಕ್ಔಟ್ ಮಾಡ್ಬೋದು. ಇದೆಲ್ಲ ಬಂದು ಅಡಿಷನಲ್ ಬ್ಲೌಸಸ್ಸು. ಸೊ ಇದೆರಡರಲ್ಲಿ ಒಂದು ಗ್ರೀನ್ ಕಲರ್ನ ಉಟ್ಕೊಂತೀನಿ, ಮೇ ಬಿ ಇದನ್ನ ವೈಟ್ ಜೊತೆ ಮ್ಯಾಚ್ ಮಾಡಿ ಉಟ್ಕೊಂತೀನಿ. ಅದಾದ್ಮೇಲಿಂದ ನೆಕ್ಸ್ಟ್ ಬಂದು ಬೂದು ಬಣ್ಣ, ಗ್ರೇ ಕಲರ್, ಯಾವ ಸೀರೆನೂ ಇಲ್ಲ. ಅದಾದ್ಮೇಲಿಂದ ಆರೆಂಜ್ ಕಲರ್, ಆರೆಂಜ್ ಕಲರು ತುಂಬಾ ಸೀರೆಗಳಿದೆ, ಅಮ್ಮನ ಮನೇಲಿ ಇತ್ತು, ತರಕ್ಕಾಗಿಲ್ಲ. ಬಟ್ ಸೌಮ್ಯನ ಹತ್ರ ಇಲ್ಲಿ ನೋಡಿ ಈ ಆರೆಂಜ್ ಬ್ಲೌಸ್ ಇದೆ ಅಲ್ವಾ, ಇದಕ್ಕೆ ಒಂದ್ ಸೀರೆನ ಸೌಮ್ಯನ ಹತ್ರ ಇಸ್ಕೊಂತೀನಿ. ಇಲ್ಲಾಂದ್ರೆ ಈ ರೋಡಲ್ಲೇ ಒಂದ್ ಚಿಕ್ಕದು ಸೀರೆ ಅಂಗಡಿ ಇದೆ, ಅಲ್ಲಿ ಸಿಕ್ಕಿದ್ರೆ ಅಲ್ಲಾದ್ರೂ ತಗೊಂತೀನಿ. ಬೂದ್ ಬಣ್ಣದಂತೂ ಸೌಮ್ಯನ ಹತ್ರನೂ ಇರೋ ಡೌಟು, ಇಲ್ಲೇ ತಗೊಂತೀನಿ. ಈ ಕಲರು ಸೌಮ್ಯನ ಹತ್ರ ಇರ್ಬೋದು, ಕೇಳ್ಬಿಟ್ಟು ಇಸ್ಕೊಂತೀನಿ. ಅವರು 9 ಡೇಸ್ಗೆ 9 ಕಲರ್ ಸ್ಯಾರೀಸ್ ಇಟ್ಕೊಂತಾರೆ. ಸೌಮ್ಯ ವಿಡಿಯೋ ನೋಡ್ತಾ ಇದ್ರೆ ಇದಕ್ಕೆ ಒಂದು ಸೀರೆ ಕೊಡಿ ಆರೆಂಜ್ ಡೇ ದಿನ, ಜಸ್ಟ್ ವಿಡಿಯೋ ಮಾಡ್ಬಿಟ್ಟು ಕೊಟ್ಬಿಡ್ತೀನಿ.
ಓಕೆ, ಸೊ ಸೌಮ್ಯ ನೋಡ್ತಾ ಇರ್ತಾರೆ ವಿಡಿಯೋನ, ನಾನು ಆಮೇಲೆ ಫೋನ್ ಮಾಡ್ಬಿಟ್ಟು ಕೇಳ್ಕೊಂತೀನಿ. ಆದ್ರೆ ಇವತ್ತು ನೈಟ್ ಹೋಗ್ಬಿಟ್ಟು ಇಸ್ಕೊಂತೀನಿ. ಆಲ್ಮೋಸ್ಟ್ 9 ಡೇಸ್ಗೆ 9 ಕಲರ್ಸು ಹಾಕಿ ವಿಡಿಯೋ ಮಾಡೇ ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟಿದೀನಿ. ಆದಷ್ಟು ಮ್ಯಾಚಪ್ ಏನೋ ಮಾಡಿ, ದೇವ್ರ ಆಶೀರ್ವಾದ. ಯಾವಾಗ್ಲೂ ಒಂಥರ ಬ್ಲೆಸ್ಡ್ ಚೈಲ್ಡ್ ಅಂತ ನನ್ಗೆ ನಾನೇ ಫೀಲ್ ಮಾಡ್ಕೊಂತೀನಿ. ಯಾಕಂದ್ರೆ ಯಾವಾಗ್ಲೂ ಅಷ್ಟೇ ಇದಿದೆ ಅಂತ ಪರ್ಟಿಕ್ಯುಲರ್ ಆಗಿ ಏನೂನು ನಾನು ರೆಡಿ ಮಾಡಿ ಇಟ್ಕೊಂಡಿರಲ್ಲ. ನನ್ ಮುಂಚೆನೆ ಹೇಳ್ದಂಗೆ ಡ್ರೆಸ್ ತಗೊಳ್ಳೋದೇನೆ ಒಂದು ಏನೋ ಹೋಗ್ತಾ ಇರುವಾಗ ಗೊಂಬೆ ಮೇಲೆ ಹಾಕಿರ್ತಾರೆ, ಇಲ್ಲ ಏಜಿಯೋದಲ್ಲಿ ಹಂಗೆ ನೋಡುವಾಗ ಏನೋ ಆಫರ್ ಇದೆ, ಆ ಡ್ರೆಸ್ ಹೆಂಗಿದೆ ಅನ್ನೋದಕ್ಕಿಂತ ಎಷ್ಟು ಆಫರ್ ಇದೆ ಅಂತ ನೋಡ್ಬಿಟ್ಟು ತಗೊಂಡ್ಬಿಟ್ಟಿರ್ತೀನಿ. ಏನೋ ಸೈಜ್ ಸರಿಯಾಗಿದ್ರೆ ನೀಟಾಗಿ ಕ್ಯಾರಿ ಮಾಡಿದ್ರೆ ಎಲ್ಲಾನು ಚೆನ್ನಾಗ್ ಕಾಣಿಸುತ್ತೆ ಅನ್ನೋ ಇದ್ರಲ್ಲಿ ತಗೊಂತೀನಿ. ಅದನ್ನ ಯಾವಾಗ ಯಾವಾಗ ಯಾವ ಒಕೇಶನ್ ಇಲ್ಲ ಏನಾದ್ರು ಟ್ರಿಪ್ ಹೋಗ್ತಾ ಇದ್ದೀನ, ಹೊರಗಡೆ ಹೋಗ್ತಾ ಇದ್ದೀನ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನ, ಯಾವಾಗ ಹೊಸಾದ್ ಬೇಕೋ ಅವಾಗ ತಗೊಳ್ಳೋದು. ನಮ್ಮನೇಲೆಲ್ಲ ಉಟ್ಟಿ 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 ಹಬ್ಬದಲ್ಲೆಲ್ಲ ಉಟ್ಟಿ ಉಟ್ಟಿ ಇಟ್ಟಿರೋ ಸೀರೆಗಳು ಮಾತ್ರ ಇಲ್ಲಿದೆ. ಹೊಸ ಸೀರೆಗಳೆಲ್ಲ ಅಮ್ಮನ ಮನೇಲಿದೆ. ಎಷ್ಟೊಂದಕ್ಕೆ ಬ್ಲೌಸ್ನು ಹೊಲ್ಸಿಲ್ಲ. ಅದಾದ್ಮೇಲೆ ಆರೆಂಜ್, ಬೂದು ಮತ್ತೆ ಆರೆಂಜ್ ಎರಡೂ ಇಲ್ಲ. ನೆಕ್ಸ್ಟ್ ಬಂದು ವೈಟ್. ಅಗೇನ್ ನಾನು ವೈಟ್ ಕಲರ್ ಸೀರೆನೇ ಅಂತಲ್ಲ, ಡ್ರೆಸ್ ಇರ್ಬೋದು, ಏನೇ ಆದ್ರೂ ವೈಟ್ ಅಲ್ಲಿ ನಾನು ಪ್ರಿಫರೇ ಮಾಡಕ್ ಹೋಗಲ್ಲ. ಯಾಕಂದ್ರೆ ನಂಗೆ ಅದನ್ನ ನೀಟಾಗಿ ಮೇಂಟೈನ್ ಮಾಡಕ್ಕಾಗಲ್ಲ. ನಾನ್ ದಡಬಡ ದಡಬಡ ಅಂತ ಇರ್ತೀನಿ, ಏನಾದ್ರೂ ಕರೆಗಳು ಮಾಡ್ಕೊಳ್ಳೋದು, ಇಲ್ಲಾಂದ್ರೆ ಊಟ ಚೆಲ್ಕೊಳ್ಳೋದು, ಅಷ್ಟ್ ಚೆನ್ನಾಗಿ ಇಟ್ಕೊಳ್ಳಲ್ಲ ಅನ್ನೋ ರೀಸನ್ಗೆ ನಾನು ವೈಟ್ ಪ್ರಿಫರೇ ಮಾಡಲ್ಲ. ಇನ್ನೂ ಒಂದ್ ರೀಸನ್ ಬಂದು ಒಂದ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಫೀಲ್ ಆಗತ್ತೆ ಅಂತ. ಅದಂಗ ತರ ಟ್ರಾನ್ಸ್ಪರೆಂಟ್ ಇದ್ರೂ ಅಷ್ಟು ಇಷ್ಟ ಆಗಲ್ಲ. ಆ ರೀಸನ್ಗೆ ವೈಟ್ ನಾನು ಪ್ರಿಫರ್ ಮಾಡಕ್ ಹೋಗಲ್ಲ. ಬಟ್ ಇದು ಬಂದು ನಮ್ಮ ಅತ್ತೆ ಕೊಡ್ಸಿದ್ದು ಮದ್ವೆ ಟೈಮಲ್ಲಿ. ಇದಕ್ಕೂ ನಾನು ಬ್ಲೌಸ್ ಹೊಲ್ಸಿಲ್ಲ. ಇದನ್ನು ಲಾಸ್ಟ್ ಇಯರ್ ಅವಾಗ ನಾನು ತಗೊಂಡಿದ್ದು, 10 ವರ್ಷ ಆಗಿದೆ ಅಮ್ಮ ಕೊಡ್ಸಿ ಇದನ್ನ. ಅಮ್ಮ ಅಂದ್ರೆ ನಮ್ಮ ಅತ್ತೆ ಕೊಡ್ಸಿ ಇದನ್ನ. ಬಟ್ ನಾನು ಹುಟ್ಟೇ ಇರ್ಲಿಲ್ಲ ಯಾವ್ದೂನು. ಆ ಟೈಮಲ್ಲೆಲ್ಲ ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿರೋದು ಹುಟ್ಟಿರ್ಲಿಲ್ಲ ಮದ್ವೆ ಟೈಮಲ್ಲೆಲ್ಲ. ಸೊ ಈ ಬ್ಲೌಸು ಮದ್ವೆ ಟೈಮಲ್ಲೆಲ್ಲ ಹುಟ್ಟಿರ್ಲಿಲ್ಲ. ಏನಪ್ಪ ಮಾತಾಡೋದು ಅಂತ ಗೊತ್ತಾಗ್ತಿಲ್ಲ. ಬಟ್ ಆದ್ರೆ ಹೋದ್ ವರ್ಷ ವರಮಹಾಲಕ್ಷ್ಮಿಲಿ ಉಟ್ಕೊಂಡಿದ್ದೆ, ಎಲ್ಲರೂ ಚೆನ್ನಾಗಿದೆ ಅಂತ ಇದ್ರು. ಈ ಬ್ಲೌಸ್ ಬಂದ್ಬಿಟ್ಟು ಆ ಟೈಮಲ್ಲಿ, ಇದೂನು 10 ವರ್ಷದ ಹಿಂದೆ ಮದ್ವೆಗೂ ಮುಂಚೆ ಆನ್ಲೈನ್ ಅಲ್ಲ ನೆಪ್ಟಾಲ್ ಬರ್ತಿತ್ತು, ಈಗ್ಲೂ ಬರುತ್ತೆ, ನಾವು ನೋಡಲ್ಲ ಅಷ್ಟು. ನೆಪ್ಟಾಲ್ ತರ ಬರ್ತಾ ಇತ್ತಲ್ವಾ, ಅಲ್ಲಿ ಅಡ್ವರ್ಟೈಸ್ ತೋರ್ಸ್ತಾ ಇದ್ದಲ್ವಾ, ಅದ್ರಲ್ಲಿ 3 ಸ್ಯಾರೀಸ್ಗೆ ಅದೆಷ್ಟು ರುಪೀಸ್ ಅಂತ ಇದ್ದಾಗ 3 ಸೀರೆ ತರ್ಸಿದ್ದಕ್ಕೆ ಇದು ಬ್ಲೌಸ್ ಪೀಸ್ ಬಂದಿದ್ದು. ಸಕ್ಕದಾಗಿ ಬಂದಿದ್ದು ಬ್ಲೌಸ್ ಪೀಸ್ ಅಂತೂ. ಸೀರೆ ಎಲ್ಲ ನೆಟೆಡ್ ಸ್ಯಾರೀಸ್ ಅವಾಗಿನ ಟ್ರೆಂಡ್ ಅಲ್ಲಿ ಇದ್ದಿದ್ದು. ಬಟ್ ಬ್ಲೌಸ್ ಮಾತ್ರ ಸಖತ್ತಾಗಿ ಬಂದಿತ್ತು. ನಾನೇನ್ ಮಾಡಿದೆ, ಇದು ಏನ್ ಡಿಸೈನ್ ಇದೆ ಇದ್ರಲ್ಲಿ ಅರ್ಧ ಬ್ಲೌಸ್ ಪೀಸ್ ನ ನಾನ್ ಇಟ್ಕೊಂಡೆ, ಅರ್ಧ ನನ್ ತಂಗಿ ಕೊಟ್ಟು. ಹಿಂದೆ ಈ ತರ ಸಪ್ರೇಟ್ ಕ್ಲಾತ್ 1 ಮೀಟರ್ ನ ತಗೊಂಡು ಅವಳ್ಗರ್ಧ ನನ್ಗರ್ಧ. ಸೊ ಈ ತರ ನಾನು ಫ್ರಂಟ್ ಅಲ್ಲಿ ಡಿಸೈನ್ ನ ಯೂಸ್ ಮಾಡ್ಕೊಂಡು ಹಿಂದೆ ಪ್ಲೇನ್ ಮಾಡಿಸ್ಕೊಂಡಿದ್ದೀನಿ. ನನ್ನ ತಂಗಿಗೆ ಹಿಂದೆ ಡಿಸೈನ್ ಯೂಸ್ ಮಾಡಿಸಿ ಮುಂದೆ ಪ್ಲೇನ್ ಮಾಡಿಸ್ಕೊಟ್ಟಿದ್ದೆ. ಯಾಕಂದ್ರೆ ಎಲ್ಲ ಸ್ಯಾರಿಗೂ ಯೂಸ್ ಆಗುತ್ತೆ. ಅವಾಗೆಲ್ಲ ತುಂಬಾ ಕಮ್ಮಿ ಸೀರೆಗಳು ನಮ್ಮ ಹತ್ರ ಇದ್ದಿದ್ದು. ಆಮೇಲೆ ಎಲ್ಲದಕ್ಕೂ ಬ್ಲೌಸ್ ಯಾಕಪ್ಪ ಹೊಲ್ಸ್ಬೇಕು ಅನ್ನೋ ರೀಸನ್ಗೆ ಈ ತರ ಮಾಡಿಟ್ಕೊಂಡಿದ್ವಿ ನೋಡಿ. ಇದಕ್ಕೆ ನಾನು ಪದೇ ಪದೇ ನೋಡ್ಕೊಂತ ಇದ್ದೀನಿ, ಯಾಕಂದ್ರೆ ಅದು ಖಾಲಿ ಆಗ್ಬಿಟ್ಟು ಏನಾದ್ರೂ ವಿಡಿಯೋ ನಿಂತೋಗ್ಬಿಟ್ರೆ ಇದಿಲ್ಲ ಆಫ್ ಆಗುತ್ತೆ.
ಸ್ಪೇಸ್ ಖಾಲಿಯಾಗಿ ನಿಂತೋದ್ರೆ ಅದಕ್ಕೆ. ಸೊ ಇದು ಈ ಸ್ಯಾರಿನ ಈ ಬ್ಲೌಸ್ ಜೊತೆ ಮ್ಯಾಚ್ ಅಪ್ ಮಾಡ್ಬಿಟ್ಟು ಉಟ್ಕೊಂತೀನಿ, ವೈಟ್ ಡೇಗೆ ಇದಾಗತ್ತೆ. ನೆಕ್ಸ್ಟ್ ಬಂದು ರೆಡ್ ಕಲರ್, ರೆಡ್ಗಂತೂ ಪರ್ಫೆಕ್ಟ್ ಆಗಿದೆ. ಇದನ್ನು ನಾನು ಕರ್ನಾಟಕ ಸ್ಯಾರಿ ಸೆಂಟರ್ ಅಲ್ಲೇ ತಗೊಂಡಿದ್ದು, ತುಂಬಾ ವರ್ಷ ಹಳೇದೇ ಇದನ್ನು, ತುಂಬಾನೇ ವರ್ಷ ಹಳೇದು. ಬಟ್ ಅವಾಗೂನು ನೋಡಿ ಏನೇನೋ ನನ್ಗೆ ಡಿಸೈನು ತಲೆಯಲ್ಲಿ ಓಡ್ತಾ ಇರುತ್ತೆ. ಇದನ್ನ ನಾನು ಸೀರೆಯಿಂದಾನೆ ಎಷ್ಟೊಂದು ನಿಜ ನಮ್ಮ ಅಮ್ಮ ಬೈತಾ ಇರ್ತಾರೆ, ಸೀರೆಯಿಂದ ಎಲ್ಲ ಕಟ್ ಮಾಡಿಸ್ಬಿಡ್ತೀನಿ ಇದಕ್ ಡಿಸೈನ್ ಮಾಡ್ಸಕ್ಕೆ. ಆಮೇಲೆ ಅಲ್ಲಿಗೆ ಎಕ್ಸ್ಟ್ರಾ ಪೀಸ್ ಏನಾದ್ರೂ ಕೊಡ್ಸೋದು ಆ ತರ. ಅದೇ ತರ ಸೀರೆಯಿಂದ ಕಟ್ ಮಾಡಿಸ್ಕೊಂಡು ಬಾರ್ಡರ್ನ ಇಲ್ಲಿಗೆ ಬೇಕು ಅಂತ ಈ ತರ ಡಿಸೈನ್ ಮಾಡಿಸಿ ಹಾಕೊಂಡಿದ್ದೀನಿ ಆವಾಗ್ಲೇನೆ. ಇದನ್ನು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದಾಗ ತುಂಬಾ ಜನ ಲಿಂಕ್ ಕೇಳಿದ್ರು. ಇದೆ ಯಾವ ಸೀರೆದು ಲಿಂಕ್ಗಳಿಲ್ಲ, ಎಲ್ಲಾನು ಆಚೆನೆ ತಗೊಂಡಿರೋದು. ಇದು ಒಂದ್ ಸೀರೆ ರೆಡ್ ಡೇಗೆ ಪರ್ಫೆಕ್ಟ್ ಆಗಿದೆ, ಇದು ಒಂದು. ನೆಕ್ಸ್ಟ್ ಬಂದು ರಾಯಲ್ ಬ್ಲೂ ಅಂತ ಹೇಳಿದ್ದಾರೆ. ಎರಡ್ ಸೀರೆ ತೋರಿಸ್ತೀನಿ, ನೀವ್ ಹೇಳಿ ಪ್ರಾಪರ್ ರಾಯಲ್ ಬ್ಲೂ ಯಾವ್ದು ಅಂತ. ಏನಂತ ಕಮೆಂಟ್ ಮಾಡ್ಬೇಕಂದ್ರೆ Karnataka sari centre Meesho royal blue ಯಾವ್ದು ಕರೆಕ್ಟ್ ಅಂತ, ಮೀಶೋದು ಕರೆಕ್ಟಾ ಕರ್ನಾಟಕ ಸ್ಯಾರಿ ಸೆಂಟರ್ದು ಕರೆಕ್ಟಾ ಕಮೆಂಟ್ ಮಾಡಿ. ಇದು ಬಂದು ಮೀಶೋ ಅಲ್ಲಿ 350 ರುಪೀಸ್ ಅಲ್ಲಿ ಏನೋ ತಗೊಂಡಿದೆ, ಒಂದ್ಸರಿನೂ ಇನ್ನ ಉಟ್ಟಿಲ್ಲ. ಇದಕ್ ನೋಡಿ ಗೋಲ್ಡ್ ಬಾರ್ಡರ್ ಇದೆ. ಇದ್ ಒಂದ್ ಬ್ಲೌಸ್ ಎತ್ಕೊಂಡ್ ಬಂದಿದ್ದೀನಿ, ಇದು ಯಾವ್ದೋ ಸೀರೆದು ಬ್ಲೌಸ್ ನೋಡಿ. ಇದಕ್ಕೂ ಫ್ರಂಟ್ ಇದನ್ನು ಒಂದು ನೋಡಿ, ಹಿಂದೆ ಗೋಲ್ಡ್ ನ ಫ್ರಂಟ್ ಅಲ್ಲಿ ಇಷ್ಟು ಗೋಲ್ಡ್ ಬರ್ಬೇಕು, ಇಲ್ಲಿ ಸೀರೆ ಬಂದು ಹಿಂಗೆ ಬ್ಲೂ ಕಲರ್ ಅಲ್ಲಿ ಕಾಣಿಸಿದಾಗ ಮೇಲೆ ಗೋಲ್ಡ್ ಕಾಣಿಸ್ಬೇಕು. ಆ ತರ ಯೋಚನೆ ಮಾಡಿ ಹಿಂಗೆ ಬರ್ಬೇಕಂತ ಇದನ್ನು ನಾನು ಹೊಲ್ಸಿದ್ದು. ತುಂಬಾ ಹಳೆ ಸೀರೆ, ಇದ್ರದ್ದು ಸೀರೆ ಕೈಗೆ ಸಿಕ್ಲಿಲ್ಲ, ಬರೀ ಬ್ಲೌಸ್ ಎತ್ಕೊಂಡ್ ಬಂದಿದ್ದೀನಿ. ಇದ್ರ ಜೊತೆ ಏನಾದ್ರೂ ಮ್ಯಾಚ್ ಮಾಡ್ಬೋದಾ ಅನ್ಕೊಂಡು ನಾ ಹೇಳ್ದಂಗೆ ಕೈಗೆ ಸಿಕ್ಕಿದ್ದೆಲ್ಲ. ಆಕ್ಚುಲಿ ಅದನ್ನ ನೀಟಾಗಿ ಎತ್ಕೊಂಡ್ ಬರಕ್ಕೆ ಒಂದು ಪ್ರಾಪರ್ ಬ್ಯಾಗುನು ಸಿಕ್ಕಿಲ್ಲ ನನಗೆ. ಸುಮ್ನೆ ಒಂದು ದೊಡ್ಡ ಕವರಲ್ಲಿ ಹಾಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಎತ್ಕೊಂಡ್ ಬಂದಿದ್ದೀನಿ. ವಿನು ಬೈತಾ ಇದ್ರು, ಇದೇನ್ ಈ ತರ ಕವರ್ ಕೈಯಲ್ಲಿ ಇಟ್ಕೊಂತ ಇದೀಯಾ ಅಂತ. ಸೊ ಇದು ಈಗ ಅನ್ಕೊಂತ ಇದ್ದೀನಿ ಇದು ಮ್ಯಾಚ್ ಆಗಲ್ಲ ಅಂತ. ಇದು ಮ್ಯಾಚ್ ಮಾಡ್ಬೋದು, ಈ ಗೋಲ್ಡ್ ಕಲರ್ನ ಮ್ಯಾಚ್ ಮಾಡಿ ಹಾಕೋಬಹುದು, ಚೆನ್ನಾಗ್ ಕಾಣಿಸುತ್ತೆ. ಸೊ ಇದು ಒಂದು ಬ್ಲೂ ಕಲರ್. ನೆಕ್ಸ್ಟ್ ಬಂದು ಪಿಂಕ್ ಕಲರ್. ಆ ಪಿಂಕ್ನು ಚೆನ್ನಾಗಿದೆ. ಸೊ ಇದನ್ನು ಆಲ್ರೆಡಿ ನಾನು ಉಟ್ಟಿದ್ದೀನಿ, ಈ ಸರಿನೇ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲೇನೋ ಉಟ್ಕೊಂಡಿದ್ದೆ. ಇದನ್ನು ತುಂಬಾ ಹಳೆ ಹಳೆ ಸೀರೆನೆ. ಅದ್ರ ಮಧ್ಯ ಈ ಬ್ಲೌಸ್ ಹೇಳದೆ ಮರ್ತ್ಬಿಟ್ಟೆ. ಇದು ಆ ರಾಯಲ್ ಬ್ಲೂಗೆ, ಇದು ಕರ್ನಾಟಕ ಸ್ಯಾರಿ ಸೆಂಟರ್ ಅಲ್ಲಿ ತಗೊಂಡಿರೋ ಈ ಸೀರೆಗೆ ಇದು 1650 ಏನೋ ನಾನು ಕೊಟ್ಟಿದ್ದು. ಇದನ್ನ ಬಂದು ಯಾವಾಗ ಉಟ್ಕೊಂಡಿದ್ದೆ, ಪಾದ್ ಪೂಜೆ ಮಾಡುವಾಗ, ವಿನುಗೆ ಪಾದ್ ಪೂಜೆ ಮಾಡೋ ಹಬ್ಬದಲ್ಲಿ ಇದನ್ನ ಉಟ್ಕೊಂಡಿದ್ದೆ. ಸೊ ಈ ಬ್ಲೌಸ್ನ ನಾನು ಹೊಲಿಸಿರೋದು 2100 ರುಪೀಸ್ ಅನ್ಸುತ್ತೆ, with stitching and design, hand work complete ಆಗಿ. ತುಂಬಾನೇ ದಿನ ಆಯ್ತು ಹೊಲಿಸಿ, ಒಂಚೂರು ಏನು ಕಲರ್ ಹೋಗಿಲ್ಲ, ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡ್ಕೊಟ್ಟಿದ್ದಾರೆ. ಮೈಸೂರಲ್ಲೇ ಮೀನಾ ಬಜಾರಲ್ಲೇ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಕೆಳಗಡೆ ಕೊಟ್ಟಿರ್ತೀನಿ ನಿಮ್ಗೆ. ಅದ್ರದ್ದು ಸಪ್ರೇಟ್ ವಿಡಿಯೋನು ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಬೇಕಾದ್ರೂ ನನ್ನ ಬ್ಲೌಸಸ್ ಎಲ್ಲಿ ಹೊಲಿಸ್ತೀನಿ ಅಂತ ಅದ್ರದ್ದು ಲಿಂಕ್ ಬೇಕಾದ್ರೂ ನಿಮ್ಗೆ ಕೊಡ್ತೀನಿ.
ನೆಕ್ಸ್ಟ್ ಬಂದು ಈ ಪಿಂಕ್ ನ ಹೇಳ್ದಂಗೆ ಇದನ್ನು ಆಲ್ಮೋಸ್ಟ್ ಎಲ್ಲದಕ್ಕೂ ಹಿಂದೆ ಟ್ಯಾಗ್ ಇಡ್ಸ್ತೀನಿ. ಸೊ ಈ ತರ ಫಾಲ್ ಆಗ್ಬಾರ್ದು, ಇದು ಡಿಸೈನ್ ಇರೋದೇ ಹಂಗೆ ಫಾಲ್ ಆಗಿದೆ ಅನ್ಕೋಬಿಡಿ, ಹಿಂಗೆ ಫಾಲ್ ಆಗ್ಬಾರ್ದು ಅನ್ನೋ ರೀಸನ್ಗೆ. ಇದಕ್ಕೂ ಅಷ್ಟೇ ಲೈನ್ಸ್ ಮುಂದೆ ಹಿಂದೆ ಬರ್ಬೇಕು. ಈ ಜಾಗದಲ್ಲಿ ಪ್ಲೇನ್ ಇದು ಸೀರೆ ಕಲರೇ ಬರ್ಬೇಕಂತ ಸೀರೆಯಿಂದ ಕಟ್ ಮಾಡಿಸಿ, ಮತ್ತೆ ಇದು ಹಿಂಗೆ ಬಾರ್ಡರ್ ಬರ್ಬೇಕಂತ ಎಕ್ಸ್ಟ್ರಾ ಪೀಸುನ ಹೊಲ್ದಿರೋದವರು. ಇದು ಈ ತರ ರನ್ನಿಂಗ್ ಅಲ್ಲಿ ಇರ್ಲಿಲ್ಲ, ಈ ತರ ಹೊಲ್ಸಿದೀನಿ ಬ್ಲೌಸು. ಮುಂಚೆ ಎಲ್ಲ ನೋಡಿ ಈ ತರ ಸಿಂಗಲ್ ಡಾಟೆ ಹೊಲ್ಸ್ತಾ ಇದ್ದಿದ್ ಮದ್ವೆ ಆದಾಗ ಸ್ಟಾರ್ಟಿಂಗ್ ಅಲ್ಲಿ, ಈಗ ಮಾಮೂಲಿ ಹೊಲ್ಸ್ತೀನಿ. ಮುಂಚೆ ನನ್ಗೆ ಗೊತ್ತಿದ್ದಿದ್ದೆ ಸಿಂಗಲ್ ಡಾಟು. ಅಯ್ಯೋ ಆ ತರ ಕಟೋರಿ ಅಲ್ಲ ಅದು, ರೆಗ್ಯುಲರ್ ಬ್ಲೌಸ್ ನಂಗೆ ಇಷ್ಟನೇ ಆಗ್ತಾ ಇರ್ಲಿಲ್ಲ ಅವಾಗ. ಎಲ್ಲಾನು ಸಿಂಗಲ್ ಡಾಟೆ, ಪ್ರಿನ್ಸ್ ಕಟ್ಟು ಇರ್ಲಿಲ್ಲ ಅವಾಗ. ಈಗಲೂ ಪ್ರಿನ್ಸ್ ಕಟ್ ಹೊಲ್ಸೋದ್ ಕಮ್ಮಿ, ಸಿಂಗಲ್ ಡಾಟು ಹೊಲ್ಸೋದ್ ಬಿಟ್ಬಿಟ್ಟಿದೀನಿ. ಈಗೆಲ್ಲ ರೆಗ್ಯುಲರ್ ಬ್ಲೌಸಸ್ಸೇ ಹೊಲ್ಸ್ತಾ ಇರೋದು. ಆ ಪಿಂಕ್ ಕಲರು ಜೂಟ್ ಮೆಟೀರಿಯಲ್ ಅಲ್ಲಿ 1000 ರೂಪಾಯಿ ಏನೋ ಕೊಟ್ಟಿದ್ದೆ, ಕರ್ನಾಟಕ ಸ್ಯಾರಿ ಸೆಂಟರ್ ಅಲ್ಲೇ ಇದನ್ನು ತಗೊಂಡಿರೋದು. ನೆಕ್ಸ್ಟ್ ಲಾಸ್ಟ್ ಡೇಗೆ ಬಂದು ಪರ್ಪಲ್, ಲಾಟ್ಸ್ ಆಫ್ ಪರ್ಪಲ್ ಇದೆ. ಕೈಗೆ ಸಿಕ್ಕಿದ್ದು ಮೈಸೂರಿಂದ ತಂದಿದ್ದು ಇದು ಒಂದು. ಇದನ್ನು ಆಲ್ರೆಡಿ ಗೌರಿ ಹಬ್ಬದಲ್ಲೋ ಗಣೇಶ ಹಬ್ಬದ ದಿನ, ಗೌರಿ ಹಬ್ಬದ ದಿನ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ. ಇದಕ್ಕೆ ಇದೇನೆ ಬ್ಲೌಸು, ಇದನ್ನು ಏನಿಲ್ಲ, ಜಸ್ಟ್ ಸಿಂಪಲ್ ಆಗಿ ಮುಂದೆನೂ ರೌಂಡ್ ನೆಕ್ ಹಿಂದೆನೂ ರೌಂಡ್ ನೆಕ್ ಹೊಲ್ಸಿ ಇಲ್ಲೊಂದ್ ಸ್ವಲ್ಪ ಬಫ್ ಸ್ಲೀವ್ಸ್ ಹೊಲ್ಸಿದ್ದೀನಿ. ಇದು ಬಂದು ಈ ಡಿಸೈನು ಲೇಸ್ ಡಿಸೈನ್ ಬಂದು ಸೀರೆ ಬ್ಲೌಸಲ್ಲೇ ಬಂದಿತ್ತು. ಸೊ ಈ ತರ ಇದನ್ನ ಹೊಲ್ಸಿದ್ದೀನಿ. ಯೂಶಲಿ ಫ್ರಂಟ್ ಬಟನ್ ಪ್ಲೇನ್ ಬ್ಲೌಸಸ್ಗೆ ಫ್ರಂಟ್ ಬಟನ್ ಹೊಲ್ಸಲ್ಲ, ಬಟ್ ನಾ ಬರೀ ರೆಡಿಮೇಡ್ ಅಂತೀನಿ, ವರ್ಕ್ ಬ್ಲೌಸು ಇಲ್ಲ hand work, sorry machine work ಇಲ್ಲ ಅಂದ್ರೆ ಹ್ಯಾಂಡ್ ವರ್ಕ್ ಬ್ಲೌಸಸ್ ಮಾತ್ರ ಫ್ರಂಟ್ ಬಟನ್ ಹೊಲ್ಸೋದು. ಬಟ್ ಅಳತೆ ಬ್ಲೌಸ್ ಫ್ರಂಟ್ ಬಟನ್ ಕೊಟ್ಟಿದ್ದೆ, ಬ್ಯಾಕ್ ಬಟನ್ ಇಡಿ ಅಂತ ಹೇಳೋದ್ ಮರ್ತನಾ, ಅವರು ಫ್ರಂಟ್ ಬಟನ್ನೇ ಇಟ್ಬಿಟ್ಟಿದ್ದಾರೆ. ಸೊ ಪರ್ಪಲ್, ಇದು ಪರ್ಪಲ್ಲೇ ಬರುತ್ತೆ, ಇದು ಬಂದು ಲ್ಯಾವೆಂಡರ್ ಬರುತ್ತೆ. ಇದನ್ನು ಅಷ್ಟೇ 600 700 ಕೊಟ್ಟು ತಗೊಂಡಿದ್ದು. ಎಲ್ಲಿ ತಗೊಂಡಿದ್ದು? ಸುದರ್ಶನ್ ಸ್ಯಾರಿ ಸೆಂಟರ್ ಅಲ್ಲಿ. ಹೊಸ ಸೀರೆ ಇನ್ನ ಉಟ್ಟಿಲ್ಲ, ಬ್ಲೌಸು ಹೊಲ್ಸಿಲ್ಲ, ಆಮೇಲೆ ಅದೇನೋ ಒಳಗಡೆ ಇಲ್ಲಿ ಹಾಕ್ತಾರಲ್ವಾ ಅದು ಏನೂ ಮಾಡ್ಸಿಲ್ಲ. ಹೊಸ ಸೀರೆ ಸಕ್ಕತ್ತಾಗಿದೆ ನೋಡಿ, ಬಾರ್ಡರ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. 700 ರುಪೀಸ್ ವರ್ತ್ ಇದಕ್ಕೆ. ಫ್ಲೋರಲ್ ಡಿಸೈನ್ ಇಷ್ಟ ಆಯ್ತು ಅಂತ ತಗೊಂಡಿದ್ದು. ಇದಕ್ಕೊಂದು ಗ್ರ್ಯಾಂಡ್ ಬ್ಲೌಸ್ನ ಮ್ಯಾಚಪ್ ಮಾಡಿ ಇವಾಗ ಉಟ್ಕೊಳ್ಳಲ್ಲ, Navarathri ಅಲ್ಲ, ಫ್ಯೂಚರ್ ಅಲ್ಲಿ ಉಟ್ಕೊಂಡಾಗ ತೋರಿಸ್ತೀನಿ ನಿಮ್ಗೆ. ಸೊ ಇದೊಂದು ಬ್ಲೌಸು ವಿತೌಟ್, ಇದೊಂದು ಸೀರೆ ವಿತೌಟ್ ಬ್ಲೌಸು. ಇದಕ್ಕೇನಾದ್ರೂ ಗೋಲ್ಡ್ ಬ್ಲೌಸ್ನ ಮ್ಯಾಚಪ್ ಮಾಡ್ಬೋದು. ಇದು ಬಂದು ಪರ್ಪಲ್ ಬರಲ್ಲ ಅನ್ಸುತ್ತೆ, ಲ್ಯಾವೆಂಡರ್ ಬರ್ಬೋದು, ಇದನ್ನ ಬೇಡ ಅನ್ಕೊಂತೀನಿ. ಇದು ಒಂದು ಪರ್ಪಲ್ ನೋಡಿ, ಮೂರ್ನು ಮೂರ್ ತರ ಪರ್ಪಲ್. ಇದೊಂದು ಡಾರ್ಕ್ ಪರ್ಪಲ್ ಇದೆ, ಇದ್ರಲ್ಲೂ ಯಾವ್ದು ದುಡ್ಲಿ ಹೇಳಿ? ಈ ಪರ್ಪಲ್, ಈ ಪರ್ಪಲ್ ಮತ್ತೆ ಈ ಪರ್ಪಲ್, ಮೂರಲ್ಲಿ ಯಾವ್ದು ಸೂಟ್ ಆಗುತ್ತೆ ಅಂತ ಹೇಳಿ. ಇದು ಬಂದು ಹೋದ್ ವರ್ಷ ಫಸ್ಟ್ ಟೈಮ್, ಹೋದ್ ವರ್ಷ Navarathri ನಾವು ಈ ಮನೆಯಲ್ಲಿ ಮಾಡಿದ್ದು. ನಾನಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೆ. ಯಾವಾಗೂನು ನಾ ಅಮ್ಮನ ಮನೇಲಿ ಇದ್ದಾಗ ನಾನು ಫಸ್ಟ್ ಡೇ ವಿಡಿಯೋಸ್ ಅಲ್ಲಿ ಹೇಳಿರಂಗೆ ಆತರ ಏನು ಪೂಜೆ ಎಲ್ಲ ಮಾಡ್ತಾ ಇರ್ಲಿಲ್ಲ. ನಮ್ಗೆ ಹಬ್ಬ ಅಂತ ಅಂದ್ರೆ ಹೊಸ ಬಟ್ಟೆ ಹಾಕೊಳ್ಳೋದು, ಡಿಫ್ರೆಂಟ್ ಐಟಮ್ಸ್, ಒಂದ್ ದೊಡ್ಡ ತಟ್ಟೆಲಿ ಅಮ್ಮ ಎಷ್ಟೊಂದ್ ತರ ಅಡ್ಗೆ ಮಾಡಿರೋರು ಎಲ್ಲಾನು ಹಾಕೊಂಡು ಆ ಫೋಟೋ ಎಲ್ಲ ತೆಗೆದ್ಬಿಟ್ಟು ಒಳ್ಳೆ ಊಟ ಮಾಡೋದು, ಆಚೆ ಓಡಾಡೋದು, ದೇವಸ್ಥಾನಕ್ಕೂ ಹೋಗಿರೋದು ತುಂಬಾನೇ ಕಮ್ಮಿ.
ನಮ್ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ವಿ. ಅಷ್ಟೇ ಗೊತ್ತಿದ್ದಿದ್ದು. ಮದ್ವೆ ಆದ್ಮೇಲಿಂದ ಪೂಜೆ ಎಲ್ಲ ಒಂದ್ ಸ್ವಲ್ಪ ನಾನು ನೋಡಿರೋದು, ನಾನು ಕಲ್ತಿರೋದು, ಬಟ್ ಮಾಡಿರೋದಿಲ್ಲ. ಅಮ್ಮ ಅಂದ್ರೆ ನಮ್ಮ ಅತ್ತೆ ಮಾಡ್ತಾರೆ, ಇಲ್ಲ ಅಂದ್ರೆ ನನ್ನ ನಾದ್ನಿ ಬರ್ತಾಳೆ, ಅವಳು ಎಲ್ಲಾನು ಅರೇಂಜ್ ಮಾಡ್ಕೋತಾಳೆ. ನಾನು ಜಸ್ಟ್ ರೆಡಿ ಆಗ್ಬಿಟ್ಟು ಕೈ ಮುಗಿಯೋದು, ದೀಪ ಹಚ್ಚೋದು, ಆ ಥರದ್ದೇ ಮಾಡಿದ್ದಿದ್ದು. ಬಟ್ ಫಸ್ಟ್ ಟೈಮು ಇಲ್ಲಿ ಕಂಪ್ಲೀಟ್ ಆಗಿ ನಾನು ವಿನು ಇಬ್ಬರೇ ಪೂಜೆ ಮಾಡ್ಬೇಕಂತ ಸಖತ್ ಎಕ್ಸೈಟ್ ಆಗ್ಬಿಡುತ್ತೆ ನಾನು. ತುಂಬಾನೇ ಖುಷಿ ಆಗ್ತಾ ಇತ್ತು. ಅಮ್ಮಂಗೆಲ್ಲ ಅಂದ್ರೆ ನಮ್ಮ ಅತ್ತೆಗೆಲ್ಲ ಫೋನ್ ಮಾಡಿ ಕೇಳ್ಕೊಂಡು ಹೆಂಗ್ ಮಾಡ್ಬೇಕು ಏನು, ಅದು ಕುರಿ ಎಲ್ಲ ಎರ್ಚ್ಬೇಕಲ್ವಾ, ಆ ಥರ ಎಲ್ಲ ಮಾಡಿದ್ವಿ. ವಿನುಗೂ ಗೊತ್ತು, ವಿನುನು ಹೇಳ್ಕೊಡ್ತಾ ಇದ್ರು. ಅವಾಗ ನಾನು ಅನ್ಕೊಂಡೆ ಈ ಮನೆಯಲ್ಲಿ ಫಸ್ಟ್ ಟೈಮ್ ಹಬ್ಬ ಮಾಡ್ತಾ ಇರೋದಲ್ವಾ, ಸೊ ಹೊಸ ಸೀರೆ ಕೊಡ್ಸಿ ವಿನು ಅಂತ ಹೇಳ್ದೆ. ಅದು ಇದನ್ನು ಏನ್ ನಾನು ಜಾಸ್ತಿದೇನ್ ತಗೊಂಡಿಲ್ಲ, ಇದು ಒಂದು 650 ರುಪೀಸ್ ಏನೋ ಅಷ್ಟೇ. ಬ್ಲೌಸ್ ಹೊಲಿಯಕ್ಕೇನೆ 550 ತಗೊಂಡಿದ್ರು. ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ ಇಲ್ಲೇ ನಮ್ಮನೆ ರೋಡಲ್ಲೇ. ಬಫ್ ಸ್ಲೀವ್ಸ್ ಹೊಲ್ದ್ಬಿಟ್ಟು ಫ್ರಂಟ್ ನೋಡಿ ಈ ತರ ನೆಕ್ ನಾನು ಹೊಲ್ಸಿದ್ದು. ಹಿಂದೆ ಇವಾಗ ಅನ್ಸ್ತಾ ಇದೆ ಇನ್ನೊಂಚೂರು ಬ್ರಾಡ್ ಆಗಿರ್ಬೋದಿತ್ತ ಅಂತ, ಬಟ್ ಓಕೆ, 2 ಇಂಚಸ್ ಹಿಡಿತೆ, 2 ಇಂಚಸ್ ಇಟ್ಬಿಟ್ಟು ಹೊಲ್ದಿದ್ದಾರೆ. ಇದನ್ನ ಹೋದ್ ವರ್ಷ ಈ ಹಬ್ಬದಲ್ಲೇ ಹಾಕಿದ್ದು. ಮೇ ಬಿ ಈ ಪರ್ಪಲ್ಲೇ ಇಟ್ಕೊಳ್ಬೋದು ಅನ್ಸುತ್ತೆ. ಎಲ್ಲಾನು ಹಂಡೆ ಇದೇ ತರ ಫುಲ್ ವಿಡಿಯೋ ಅವಾಗೂ ರೆಕಾರ್ಡ್ ಮಾಡಿ ಇಷ್ಟಂಡಿದ್ದೆ. ಇದನ್ನ ಹೇಳ್ದಾಗ ಮಿಸ್ ಆಗಿ ಹಿಂಗ್ ನೋಡ್ಕೊಂಡಾಗ ನನ್ಗೆ ಗೊತ್ತಾಗಿದ್ದು ಕಾಲ್ ಬರ್ತಾ ಇದೆ, ಗೊತ್ತಿಲ್ಲ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ವಾ ಅಂತ. ಹಲೋ ಹಲೋ,
ಹಲೋ.
ಊಟ
ಓಕೆ, ಆಯ್ತು. ಅದಕ್ಕೆ ಊಟಕ್ಕೆ ಏನ್ ಮಾಡ್ತೀಯಾ?
ಏನು ಅವಲಕ್ಕಿ ಉಪ್ಪಿಟ್ಟು ಮಾಡ್ಲಾ? ಅವಾಗ ಇನ್ನೇನ್ ಖಾಲಿ ಆಯ್ತು 2 ಪ್ಯಾಕೆಟುವೆ.
ಅವಲಕ್ಕಿ ಮಾಡ್ತೀಯಾ?
ಉಪ್ಪಿಟ್ಟು ಮಾಡ್ತೀನಿ, ಉಪ್ಪಿಟ್ಟು ಮಾಡ್ಲಾ?
ಹಾ.
ಓಕೆ, ರನ್ ಆಗ್ತಾ ಇದೆ, ಪರವಾಗಿಲ್ಲ. ಓ, ನಾನು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ರಾ? ಒಂದ್ ಸ್ವಲ್ಪ ಒಂದೊಂದ್ ಕ್ಲಿಪ್ಪಿಗೆ ಹಾಗೆ ಬಿಟ್ಟಿರ್ತೀನಿ, ಕೇಳಿಸ್ಕೊಳ್ಳಿ, ಮಿಕ್ಕಿದ್ದೆಲ್ಲ ಕಟ್ ಮಾಡ್ಬಿಡ್ತೀನಿ. ಸೊ ಇದಿಷ್ಟು 9 ಡೇಸ್ಗೆ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಸ್ಯಾರಿ. ವಿಡಿಯೋ ಕಟ್ ಆಗ್ಬಿಟ್ಟಿರುತ್ತೆ ಅನ್ಕೊಂಡೆ, ಫೋನ್ನ ಇಲ್ಲೇ ಪಿಕ್ ಮಾಡಿದ್ದಕ್ಕೆ. ಓಕೆ, ಸೊ ಗೊತ್ತಾಯ್ತಲ್ವಾ, ವಿನುಗ್ ಇವಾಗ ಊಟ ಎಲ್ಲ ರೆಡಿ ಮಾಡಬೇಕು. ಸೊ ನಾನು ಹೋಗಿ ಊಟಕ್ಕೆ ರೆಡಿ ಮಾಡ್ತೀನಿ. ಅದಾದ್ಮೇಲಿಂದ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಎಲ್ಲರೂ ಪ್ಲೀಸ್ ವಿಡಿಯೋ ನೋಡಿ. ಎಂಡಿಂಗ್ ಇವಾಗ ತನಕ ನೋಡಿದ್ದೀರಾ ಅಂತ ಹೇಳಿದ್ರೆ, ಎಂಡಿಂಗ್ವರೆಗೂ ನೋಡಿದ್ದೀರಾ, thank you so much. Heart drop ಮಾಡೋದು ಮಾತ್ರ ಮರಿಬೇಡಿ. ನಾನು ನೀವು ಮುಂಚೆನೇ ಹೇಳ್ದಂಗೆ ಏನೋ ಒಂದು ಮನೇಲೆ ಏನಾಗುತ್ತೆ ಆ ವಿಡಿಯೋಸ್ನ ನಾನು ಮಾಡ್ತಾ ಇದ್ದೀನಿ. ಆಚೆ ಹೋಗಿ ಮಾಡೋಕ್ಕೆ ಒಂದು ಸ್ವಲ್ಪನೂ ಆಗ್ತಾ ಇಲ್ಲ. 2-3 ಕಡೆ ಕೇಳಿದೆ, ಅವ್ರು ಏನಂತ ಅಂದ್ರೆ ಮುಂಚೆ ಆದ್ರೆ ಗೊತ್ತಿರೋ ಕಡೆ ಹೋಗ್ಬಿಟ್ಟು ವಿಡಿಯೋಸ್ ಮಾಡ್ತಾ ಇದ್ದೆ. ಇವಾಗಿರೋದು ಬ್ಯಾಂಗ್ಳೂರಲ್ಲಿ, ಅಷ್ಟು ಗೊತ್ತಿಲ್ಲ ಇಲ್ಲಿ ಏನೂನು ನನ್ಗೂನು. ಹೋಗ್ಬಿಟ್ಟು ನಾನು ಅಪ್ರೋಚ್ ಮಾಡಿದಾಗ ಆಲ್ರೆಡಿ ನಮ್ಗೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಆಲ್ರೆಡಿ ನಮ್ಗೆ ಯೂಟ್ಯೂಬ್ ಇದೆ, ನಾವೇ ವಿಡಿಯೋಸ್ ಮಾಡ್ತಾ ಇದೀವಿ, ಏನು ಅವಶ್ಯಕತೆ ಇಲ್ಲ ಅಂತಾನೂ ಹೇಳ್ಸ್ಕೊಂಡೆ. ಆಮೇಲಿಂದ ನಿಮ್ಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಎಷ್ಟು ವ್ಯೂಸ್ ಬರ್ತಾ ಇದೆ ತೋರಿಸಿ ಅಂತ ಹೇಳ್ತಾರೆ. ಓ, ಇಷ್ಟೇ ಫಾಲೋವರ್ಸಾ, ಇಲ್ಲ ಮ್ಯಾಮ್ ಬೇಡ ಅಂತಾನೂ ಹೇಳಿದ್ದಾರೆ.
ನಾನು ಏನೂ ಇನ್ಸಲ್ಟ್ ಅಂತ ಅಂತೂ ಅನ್ಕೊಂಡಿಲ್ಲ. ನನ್ನ ಟ್ರೈ ನನ್ನ ಕಡೆಯಿಂದ ನಾನು ಮಾಡ್ತಾ ಇದ್ದೀನಿ. ಆದಷ್ಟು ಯಾವಾಗ ನನಗೆ ಸಿಗತ್ತೆ ಚಾನ್ಸ್, ಅವ್ರು ಯಾವಾಗ ಒಪ್ಕೊಂಡು ಮಾಡಕ್ ಕೊಡ್ತಾರೆ. ಬೇರೆ ಬೇರೆ ಕಡೆ ಹೋದಾಗ ನಾನು ಚಿಕ್ಕಪೇಟೆ ಕಡೆ ಎಲ್ಲ ಹೋಗ್ಬಿಟ್ಟು ಕೇಳಿಲ್ಲ, ಅಲ್ಲೊಂದ್ ಸ್ವಲ್ಪ ಕೊಡ್ತಾರೆ ಅಂತ ಅನ್ಕೊಂತೀನಿ. ಬಟ್ ಮಲ್ಲೇಶ್ವರಂ ಕಡೆ ಎಲ್ಲ ಅಷ್ಟು ಕೊಡ್ಲಿಲ್ಲ. That's okay. ನಾನು ನನ್ನ ಕಡೆಯಿಂದ ನಾನು ಟ್ರೈ ಮಾಡ್ತಾ ಇರ್ತೀನಿ. ಎಷ್ಟಾಗತ್ತೆ ಅಷ್ಟು ವೀಡಿಯೋಸ್ನ ನಾನು ಅಪ್ಲೋಡು ಮಾಡ್ತೀನಿ. ಯಾರ್ಯಾರು ಒಪ್ಕೊಂತಾರೆ ಅವ್ರದ್ದು ವೀಡಿಯೋಸ್ನ ಮಾಡ್ಬಿಟ್ಟು ಅಪ್ಲೋಡು ಮಾಡ್ತೀನಿ. ಒಬ್ಬೊಬ್ರು ಪ್ರೈಸಸ್ ಹೇಳಕ್ಕಾಗಲ್ಲ ಅಂತ ಹೇಳ್ತಾರೆ. ನಂಗೆ ಆ ವೀಡಿಯೋಸ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನು ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಆದಷ್ಟು ನಾನು ನನ್ನಿಂದ ಟ್ರೈ ಮಾಡ್ತಾ ಇದ್ದೀನಿ ನನ್ನ ಬೆಸ್ಟ್ ಕೊಡೋಕ್ಕೆ, ಒಳ್ಳೆ ವೀಡಿಯೋಸ್ನ ಪ್ರೆಸೆಂಟ್ ಮಾಡೋಕ್ಕೆ ನಿಮಗೆಲ್ಲ. ನಿಮ್ಮೆಲ್ಲರ ಸಪೋರ್ಟ್ ಇದೇ ಥರ ಇರಲಿ. ಆಲ್ಮೋಸ್ಟ್ 3000 ಕಂಪ್ಲೀಟ್ ಆಗಕ್ಕೆ ಬಂದಿದೆ ವ್ಯೂವರ್ಸ್, ಸಾರಿ ಸಬ್ಸ್ಕ್ರೈಬರ್ಸು. ಸೊ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ, ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ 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 thank you. ಇದೇ ಥರ ಸಪೋರ್ಟ್ ಮಾಡ್ತಾರಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಯಾಪಿನೆಸ್ ಸೀರೀಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 10 ಡೇಸ್ ಕಂಪ್ಲೀಟ್ ಆಯ್ತು, ಇನ್ನ 20 ಡೇಸ್ ಇದೆ. ಅದರಲ್ಲಿ ಒಂದ್ ದಿನ ಹ್ಯಾಪಿನೆಸ್ ಸೀರೀಸಲ್ಲಿ ನಾನು 3000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರು ಅನ್ನೋ ಥರ ಹ್ಯಾಪಿನೆಸ್ನ ಶೇರ್ ಮಾಡ್ಕೋಬೇಕಂತ ನಂಗೆ ತುಂಬಾ ಇಷ್ಟ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. 9 ಡೇಸ್ನು ಎಲ್ಲ ಸ್ಯಾರೀಸು ಹಾಕೊಂಡು ನಾನು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಶಾರ್ಟ್ಸ್ನ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಚೆನ್ನಾಗಿ ಕಾಣಿಸಿದ್ರೆ ಸೀರೆ ಚೆನ್ನಾಗಿದೆ ಅಂತ ಒಂದು ಕಾಂಪ್ಲಿಮೆಂಟ್ ಕೊಡಿ. ಚೆನ್ನಾಗಿಲ್ಲ ಅಂದ್ರೆ ಏನು ಏನು ಕಮೆಂಟೇ ಮಾಡಕ್ ಹೋಗ್ಬೇಡಿ. ಅವಾಗ ನಂಗೆ ಗೊತ್ತಾಗುತ್ತೆ ಯಾರಿಗೂ ಇಷ್ಟ ಆಗಿಲ್ಲ ಇದು. ಕಮೆಂಟ್ ಏನೂ ಇಲ್ಲ ಅಂದ್ರೆ ಇದು ಇಷ್ಟ ಆಗಿಲ್ಲ ಅಂತ ನಾನೇ ಅರ್ಥ ಮಾಡ್ಕೊತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Until next video, take care and bye.